ಜೈ ಹಿಂದ್ ರಾಜ್ಯದ ಎಲ್ಲ ಫೈಟರ್ಸ್ಗಳಿಗೆ. ಈಗ ಓಡ್ತಿರ್ತಂಥ ವಿದ್ಯಾರ್ಥಿಗಳು ಎರಡನೇ ದಿನದ ನಾಲ್ಕನೇ ಬ್ಯಾಚಿನ ವಿದ್ಯಾರ್ಥಿಗಳು. ನೀವು ನೋಡ್ತಿರ್ಬೋದು, ಪ್ರತಿಯೊಬ್ಬರು ವೈಟ್ ಬನಿಯನ್ಗಳನ್ನು ಹಾಕ್ಕೊಂಡಿದ್ದಾರೆ. ಯಾರೂ ಬೇರೆ ಬನಿಯನ್ಗಳನ್ನ ಯಾರೂ ಹಾಕೊಂಡಿಲ್ಲ. ನೀವು ನೋಡ್ತಿರ್ಬೋದು, ಆದಷ್ಟು ಎಲ್ಲ ಅಲ್ಲಿ ಈಗ 70% ವಿದ್ಯಾರ್ಥಿಗಳು ವೈಟ್ ಬನಿಯನ್ಗಳನ್ನ ತಂದಿದ್ದಾರೆ. ನೀವು ಕೂಡ ವೈಟ್ ಬನಿಯನ್ಗಳನ್ನ ತೊಗೊಂಬರ್ರಿ. ಯಾವ ದಿನ ಯಾವ ರೀತಿ ಸ್ಟ್ರಿಕ್ಟ್ ಇರ್ತಾರ ಅನ್ನೋದು ಗೊತ್ತಿಲ್ಲ. ಪ್ರತಿಯೊಬ್ಬರು ವೈಟ್ ಬನಿಯನ್ಗಳನ್ನ ತೆಗೆದುಕೊಂಡು ಬರ್ರಿ. ನೀವು ನೋಡ್ತಿರ್ಬೋದು ವಿದ್ಯಾರ್ಥಿಗಳು, ಈಗ ಫಸ್ಟ್ನೇ ರೌಂಡ್ ಐತಿ. ಎಲ್ಲ ವಿದ್ಯಾರ್ಥಿಗಳು ಗ್ರೂಪ್ ಗಂಟೆನ ಓಡ್ಲತ್ತಾರ, ಹೌದಾ? ಗ್ರೂಪ್ ಗಂಟೆನ ಓಡ್ಲತ್ತಾರ, ನೋಡ್ತಿರ್ಬೋದು ನೀವು. ಮೊದಲನೇ ವಿದ್ಯಾರ್ಥಿನ ಅಬ್ಸರ್ವ್ ಮಾಡ್ರಿ, ಕೊನೆಯಲ್ಲಿರುವಂಥ ವಿದ್ಯಾರ್ಥಿಗಳನ್ನ ಅಬ್ಸರ್ವ್ ಮಾಡ್ರಿ. ಕೊನೆಯಲ್ಲಿರುವಂಥ ವಿದ್ಯಾರ್ಥಿ ಏನದಾನಲ್ಲ, ಅವ ಈಗ ಧೈರ್ಯನ ಕಳ್ಕೊಂಡ್ಬಿಟ್ಟಿದ್ದಾನ. ಈಗ ಅಲ್ಲೊಂದು ಅಷ್ಟೊಂದು ಮುಂದೆ ಹೋಗಿದ್ದಾರೆ, ನನ್ನಿಂದ ಯಾಕೆ ಸಾಧ್ಯ ಆಕೈತಿ, ಇದು ಹೊಡ್ಯಾಕೆ ಆಗಂಗಿಲ್ಲ ಅಂತ ಹೇಳಿ ಅವ್ನು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾನ. ಹಂಗೆ ಸ್ಟಾರ್ಟಿಂಗ್ದಾಗ ಕೊನೆಗೆ ಏನು ಯಾರೂ ಉಳ್ಯಾಕೆ ಹೋಗ್ಬೇಡ್ರಿ, ಮಧ್ಯದಲ್ಲಿರ್ರಿ. ಮಧ್ಯದಲ್ಲಿದ್ರೆ ಏನೈತಿ, ನೀವು ಆರಾಮ್ ನಿಮಗೊಂದು ಕಾನ್ಫಿಡೆನ್ಸ್ ಬರ್ತೈತಿ ಹೊಡಿತೀನಿ ಅಂತ ಹೇಳಿ. ಓಕೆ, ಅಲ್ಲಿ ಮೈಕ್ ಒಳಗೆ ಒದರ್ಲಾಕತ್ತಾರ, ಹಿಂದ್ಗಡೆ ಯಾರು ಉಳ್ದಾರ ಅವ್ರನ್ನ ತೆಗೆದ ಕಟ್ಕಟ್ಟಿ ಒಳಗೆ ಹಾಕ್ರಿ ಅಂತ ಹೇಳಿ. ಈಗ ಒಬ್ಬ ವಿದ್ಯಾರ್ಥಿ ನೋಡ್ರಿ, ಇಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿ ಅಲ್ಲಿ ಹೋಗಿ ನಿಂದ್ರತಾನ ನೋಡ್ರಿ ಒಳಗೆ. ಈಗ ಒಬ್ಬ ನಿತ್ತ, ಹೌದಾ? ಅಲ್ಲಿ ನೀವು ನೋಡ್ತಿರ್ಬೋದು ಇಲ್ಲೇ ಕಟ್ಕಟ್ಟಿ ಒಳಗನ ನೋಡ್ರಿ. ಅಲ್ಲಿ ನೋಡಿ, ಎರಡನೇ ರೌಂಡ್ ಸ್ಟಾರ್ಟ್ ಆತ್ರಿ. ಅಲ್ಲಿ ವಿದ್ಯಾರ್ಥಿಗಳು ಓಡ್ಲಕತ್ತಾರ ನೋಡ್ರಿ. ಫಸ್ಟ್ನೇ ವಿದ್ಯಾರ್ಥಿನ ಅಬ್ಸರ್ವ್ ಮಾಡ್ರಿ ಎಲ್ಲರೂ. ರಾಯಚೂರಿನಲ್ಲಿ ನಡೆಯುವಂಥ ಅಗ್ನಿವೀರ್ ರ್ಯಾಲಿ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಮತ್ತು ಇಲ್ಲಿ ನಡೆಯುವಂಥ ರ್ಯಾಲಿ ಬಗ್ಗೆ ಅಪ್ಡೇಟ್ಸ್ಗಳನ್ನು ಪ್ರತಿದಿನವೂ ನನ್ನ Global Education Banahatti YouTube ಚಾನಲ್ನಲ್ಲಿ ಹಾಕ್ತಿರ್ತೀನಿ. ಮುಂಬರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಅಂತ ಹೇಳಿನ ನಾವು ಇಲ್ಲಿ ಬಂದದೀವಿ ರೀ. ಯಾವ ಥರ ನಡ್ಲಕತ್ತೈತಿ ರನ್ನಿಂಗ್, ಯಾವ ಥರ ಓಡ್ಲತ್ತಾರ, ಎಷ್ಟು ಜನನ ರನ್ನಿಂಗ್ನಲ್ಲಿ ಬಿಡ್ಲಕತ್ತಾರ, ಎಷ್ಟು ಜನನ ಆಯ್ಕೆ ಮಾಡ್ಕೊಳತ್ತಾರ. ರನ್ನಿಂಗ್ ಒಳಗೆ ಏನೈತ್ರಿ, 100 ಜನನ ಬಿಡ್ಲಕತ್ತಾರ. ಫಸ್ಟ್ ಗ್ರೂಪ್ ಒಳಗೆ ಏನೈತ್ರಿ, ಎಕ್ಸಲೆಂಟ್ ಹೊಡೆದ್ರ ಮೂರ ನಾಲ್ಕು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಳಕತ್ತಾರ. ಮೂರು ನಾಲ್ಕು ವಿದ್ಯಾರ್ಥಿಗಳನ್ನ ಮಾತ್ರ ಆಯ್ಕೆ ಮಾಡ್ಕೊಳತ್ತಾರ. ಇವತ್ತೊಂದು ಐದರಿಂದ ಆರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಾರ. ಎರಡನೇ ಗ್ರೂಪ್ ಒಳಗೆ ಏನೈತ್ರಿ, 15-20 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಳತ್ತಾರ. ಮೂರನೇ ಗ್ರೂಪ್ ಒಳಗೂ ಎಲ್ಲ ಸೇಮ್ ಹಿಡ್ಲತ್ತಾರ. ಮೂರನೇ ಗ್ರೂಪ್ ಒಳಗೆ ಒಟ್ಟು ಟೈಮಿಂಗ್ ಒಳಗೆ ಯಾರ್ಯಾರು ಬರ್ತಾರ ಅಷ್ಟು ಹಿಡ್ಲತ್ತಾರ. ಟೋಟಲ್ ಆಗಿ ಒಂದು 30 ವಿದ್ಯಾರ್ಥಿಗಳು, 30 ವಿದ್ಯಾರ್ಥಿಗಳು ಏನೈತಿ ಫೇಲ್ ಆಗ್ಲತ್ತಾರ, ಉಳ್ಕೋದೆಲ್ಲ ಪಾಸ್ ಆಗ್ಲತ್ತಾರ 100 ವಿದ್ಯಾರ್ಥಿಗಳೊಳಗೆ.
ಒಂದು 30 ವಿದ್ಯಾರ್ಥಿಗಳು ರೀ ಫೇಲ್ ಆಗ್ಲತ್ತಾರ. ನೀವು ನೋಡ್ತಿರ್ಬೋದು, ಅಲ್ಲಿ ಏನು ಈಗ ನಡುವು ನಿಂದ್ರಲಾಗತ್ತಾರಲ್ಲ, ಅವ್ರು ಫೇಲ್ ಆಗ್ಲತ್ತಾರ. ಯಾಕಂದ್ರೆ ಅವರು ಒಂದೇದಕ್ಕನ ಸ್ಪೀಡಾಗಿ ಓಡಿ ಅವರು ಎನರ್ಜಿನ ಕಳ್ಕೊಂಡ್ಬಿಟ್ಟಿರ್ತಾರೆ ರೀ. ಈಗ 100 ವಿದ್ಯಾರ್ಥಿಗಳು ಅದಾರ ಅಂದ್ರೆ ಒಂದು 20 ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡಿ ಇರಂಗಿಲ್ಲ ಅವ್ರ. ಆದ್ರೆ ಇನ್ನೊಂದು 10-15 ವಿದ್ಯಾರ್ಥಿಗಳು ಏನೈತ್ರಿ, ಅವ್ರ ಅಂಜಿಕರಿಂದ ಬಿಡ್ಲಾಕತ್ತಾರ. ಅಲ್ಲಿ ಭಾಳ ತಪ್ಪು ಮಾಡ್ಲಾಕತ್ತಾರ. ಅಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನೋಡ್ರಿ, ಎಷ್ಟು ಚಂದ ಮುಂದೆ ಬರುವಂಥ ವಿದ್ಯಾರ್ಥಿಗಳು ಎಷ್ಟು ಚಂದ ಓಡ್ಲಾಕತ್ತಾರ ನೋಡಿ, ನೋಡ್ತಿರ್ಬೋದು ಅಲ್ಲಿ. ಇಲ್ಲಿ ಏನು ಬರ್ಲಾತಾರಲ್ಲ ರೀ, ಇಬ್ಬರು ಮಾತಾಡ್ಕೊಂಡು ಅಗದಿ ಎಷ್ಟು ಮಸ್ತ್ ಬರ್ಲಾತಾರ ನೋಡ್ರಿ. ಹಿಂದಿನವ್ರು ಸುಮ್ಮ ತ್ರಾಸ ತಗೊಳತ್ತಾರ. ಎಷ್ಟು ಸ್ಲೋ ಐತಿ ನೋಡ್ರಿ, ಏನೇ ಎಷ್ಟೊಂದು ಅವ್ರ ಕಡೆ ಎನರ್ಜಿ ಐತಿ ನೋಡ್ರಿ. ನೋಡ್ರಿ, ಅವ್ನು ಓಡ್ ಓಡತ್ ಹೇಳತ್ತಾನ ನೋಡ್ರಿ, ಎಷ್ಟು ಶಬಾಷ್ಪ ಗಂಡ ಮಗನೇ. ಅವ್ನ ದೋಸ್ತನ ಕರ್ಕೊಂಡು ಓಡ್ಲತ್ತಾನ ನೋಡ್ರಿ. ಇದ ದೋಸ್ತಿ ಅಂದ್ರೆ. ತಂಡ್ಯಾಗ ತಿಂಡಿಲೇ ಓಡೋದಂದ್ರೆ ಇವ್ರ ನೋಡ್ರಿ. ಇಷ್ಟೊಂದು ಮಳೆ ಆದರೂ, ಇಷ್ಟೊಂದು ರಾಡಿ ಆದ್ರೂ ಅವ್ರ ಕಾನ್ಫಿಡೆನ್ಸ್ ಕಳ್ಕೊಂಡಿಲ್ಲ ನೋಡ್ರಿ. ಇವರಿಬ್ಬರು ಏನು ಓಡ್ಲತ್ತಾರಲ್ಲ ರೀ, ಇಬ್ಬರು ಜೊತೆಗನ ಓಡ್ಲತ್ತಾರ ನೋಡ್ರಿ. ಅವ್ನು ಓಡ್ ಓಡತ್ ಹೇಳ್ತಾನ ನೋಡ್ರಿ, ವೈಟ್ ಶರ್ಟ್ ನಾವು ಇನ್ನಟ್ಟು ಓಡತ್ ಓಡತ್ ಹೇಳ್ತಾನ. ಮುಂದದಾನ ಕರೆ ಅವ್ರದೇನ ಇನ್ನಟ್ಟು ನಾವು ಡಿಸ್ಟೆನ್ಸ್ ಇಡ್ಬೇಕು ಅನ್ನೋದು. ಆದ್ರೆ ಹಿಂದಿನವ್ರಿಗೆ ಭಾಳಷ್ಟು ತ್ರಾಸ ಮಾಡ್ತೀರಿ ತಮ್ಗೊಡ್ರಿ. ನೀವು ಇಬ್ಬರು ಇನ್ನಟ್ಟು ಸ್ವಲ್ಪ ಸ್ಲೋ ಓಡ್ರಿ. ಏನು ಪಾಪ ಭಾಳಷ್ಟು ವಿದ್ಯಾರ್ಥಿಗಳು ಇದ್ರ ಮ್ಯಾಗ ಕನಸು ಕಟ್ಕೊಂಡು ಕೂತಿರ್ತಾರೆ. ನೀವು ರನ್ನಿಂಗ್ ಫುಲ್ ಪ್ರಾಕ್ಟೀಸ್ ಮಾಡಿರಿ ಅಂತೇಳಿ ಹಿಂದಿನವ್ರು ನೋಡತ್ ಬರಟ ಮುಂದಿರ್ತೀರಿ, ಇನ್ನೊಂದು ಸ್ವಲ್ಪ ಸ್ಲೋ ಮಾಡೋದು. ಯಾಕಂದ್ರೆ ನೀವು ಓಡೋದ್ರಿಂದ ಅವ್ನು ಸಾಬ್ ಏನು ಮಾಡಿಬಿಡ್ತಾನ, ಭಾಳಷ್ಟು ವಿದ್ಯಾರ್ಥಿಗಳು ಒಳಗಡೆ ಬಂದ್ಬಿಡ್ತಾರೆ, ಇನ್ನು ಕ್ಲೋಸ್ ಮಾಡೋಣ ಅಂತೇಳಿ ಒಂದು 5 ಸೆಕೆಂಡ್ರೆ ಎಲ್ಲರೇ ಕಡಿಮೆ ಹಿಡಿದಪ್ಪ ಅಂತಂದ್ರೆ 5 ಸೆಕೆಂಡ್ ಒಳಗೆ ದೊಡ್ಡ ದೊಡ್ಡ ಕನಸುಗಳು ಕಟ್ಕೊಂಡು ಕೂತಿರ್ತಾರೆ ರೀ ಎಲ್ಲರೂ. ಏನು ಒಂದು ಲೆವೆಲ್ ಕಡೆ ಓಡ್ರಿ ಎಲ್ಲರೂ. ಹಾಂ, ಅಲ್ಲಿ ನೋಡಿ ಜೂಮ್ ಹಾಕಿ ತೋರಿಸ್ರಿ. ಈಗ ಅವ್ನು ಏನು ಅವ ಓಡ್ ಓಡತ್ತೇಳಿ ಅವನೇನು ಹಿಡ್ಲತ್ತಿದ್ದಿಲ್ಲ, ಅವನೇ ಹಿಂದೆ ಹೋಗಿ ಬಂದ ನೋಡ್ರಿ ಅವ. ನೋಡ್ರಿ ಇಲ್ಲಿ ಕಾನ್ಫಿಡೆನ್ಸ್ ನೀವು ನೋಡ್ತಿರ್ಬೋದು. ಮುಂದ್ಗಡೆ ಬರುವಂಥ ವಿದ್ಯಾರ್ಥಿಗಳ ಒಂದು ಸ್ವಲ್ಪ ಇಬ್ಬರು ಡಿಸ್ಟೆನ್ಸ್ ಇಟ್ರಿ ನೋಡ್ರಿ. ಮತ್ತೆ ಹಿಂದ್ಗಡೆ ಬಂದ್ರೆ ಕೊಡ್ರಿ ಶಬಾಷ್. ಓಡ್ರಿ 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 ಓಡ್ರಿ. ಹೌದು, ಕೌಸ್ಗ ಬೆಳಗಾವಿಯರು ಹುಡುಗರು ಅಂದ್ರನ ಹಂಗ ಬೆಂಕಿ ಅವ್ರು. ಓಡ್ಡಪ್ಪ ಓಡಪ್ಪ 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 ಓಡಪ್ಪ, ಯಾರು ನಿಂದ್ರಾಕ್ ಹೋಗ್ಬೇಡ್ರಿ. ಬೇಕಾದಾಗಲೇ ಅದು ನಿಂದ್ರಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಏನೋ ಆದರೂ 5ರಿಂದ 6 ನಿಮಿಷ ಒಳಗಡೆನೇ ಆಕೈತಿ, ಅದಕ್ಕಿಂತ ಮುಂದೇನು ಆಗಂಗಿಲ್ಲ. ಆಮೇಲೆ ರೆಸ್ಟ್ ಸಿಗೋದು ಇರತೈತಿ. 6 ನಿಮಿಷ ನಿಮ್ಮ ಕಡೆ ಎಷ್ಟು ಶಕ್ತಿ ಐತಿ ಅಷ್ಟು ಹಾಕಿ ಓಡ್ರಿ ಅಂದ್ರೆ ತಮ್ಗೊಡ್ರೆ ಈ ಸರ್ತಿ ಫೌಜಿ ಡ್ರೆಸ್ ಬೀಳಬೇಕು ಮೈ ಮ್ಯಾಗ. ಏನು ಗುಡ್ ಶಬಾಷ್. ಅಲ್ಲಿ ಭಾಳಷ್ಟು ಪ್ರೋತ್ಸಾಹ ಮಾಡ್ಲತ್ತಾರ್ರಿ ಇಂಡಿಯನ್ ಆರ್ಮಿನವ್ರಿಗೆ. ಇದೆಲ್ಲ ವಿದ್ಯಾರ್ಥಿಗಳು ಭಾಳಷ್ಟು ಪ್ರೋತ್ಸಾಹ ಮಾಡ್ತಿರ್ತಾರ. ನೀವು ಇಲ್ಲಿ ನೋಡ್ತಿರ್ಬೋದು. ಗ್ರೂಪ್ 1 ಗ್ರೂಪ್ 1 ತೊದರಾತಾನ ನೋಡ್ರಿ. ಗುಡ್ ಶಬಾಷ್, ಗುಡ್ ಶಬಾಷ್. ನೀವು ಟೈಮ್ನ ಅಬ್ಸರ್ವ್ ಮಾಡ್ತಿರ್ಬೋದು. ಗ್ರೂಪ್ 2 ಸ್ಟಾರ್ಟ್ ಆಯ್ತು ರೀ. ಗ್ರೂಪ್ 2 ಸ್ಟಾರ್ಟ್ ಆಯ್ತು ನೋಡ್ರಿ. ಗ್ರೂಪ್ 2 ಸ್ಟಾರ್ಟ್ ಆಗ್ಯದ.
ಗ್ರೂಪ್ 3 ಸ್ಟಾರ್ಟ್ ಆಯಿತು, ಗ್ರೂಪ್ 3 ಸ್ಟಾರ್ಟ್ ಆಯಿತು. 5 ಸೆಕೆಂಡ್ ಲಘುಟನ ಸ್ಟಾರ್ಟ್ ಮಾಡ್ಯಾನ. ಗುಡ್, ಶಬಾಷ್. ಗ್ರೂಪ್ 3ನ ಐತಿ. ಗ್ರೂಪ್ 4 ಮಾಡ್ಬೇಕಾಗೈತಿ ಈಗ ಅನ್ಗುಡ್ದ. 6 ನಿಮಿಷ ಮ್ಯಾಗ ಐತಿ. ಗ್ರೂಪ್ 4 ಸ್ಟಾರ್ಟ್ ಆಗ್ಯದ. ವೆರಿ ಗುಡ್, ಚಲೋ ಹಿಡಿಯತ್ತಾರ ಟೈಮ್, ಏನು ತೊಂದರೆ ಇಲ್ಲ. ಪಾಸ್ ಆದಂಥ ವಿದ್ಯಾರ್ಥಿಗಳು ನೋಡ್ರಿ, ಇನ್ನೂ ಅದಾರ ಆ ಕಡೆ. ಇಲ್ಲಿ ಗಿಡ ಮರಿ ಆಗೈತದ, ಕಾಣಿಸ್ವಾರ ಅವರು. Group 4, group 4 fail, fail, fail. 6:20ರ ತನಕ ಟೈಮಿಂಗ್ ಹಿಡ್ದ ನೋಡ್ರಿ. 6:20ರ ತನಕ ಟೈಮಿಂಗ್ ಹಿಡ್ದಾರೆ. ಯಾರು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಹೆಚ್ಚು ಕಡಿಮೆ ಹೇಳಿಲ್ಲ ನಾ. ಒಂದು 4-5 ಸೆಕೆಂಡ್ ಹೆಚ್ಚು ಕಡಿಮೆ ಹಾಕಿರ್ತೈತಿ. ಆದಷ್ಟು ಒಮ್ಮೆ ಹೆಚ್ಚು ಹಿಡಿತಿರ್ತಾರೆ, ಒಂದು 2-3 ಸೆಕೆಂಡ್ ಕಡಿಮೆ ಹಿಡಿತಿರ್ತಾರೆ. ಯಾರು ಅಂಜುವಂಥ ಅವಶ್ಯಕತೆ ಇಲ್ಲ. ಓಕೆ, ಭಾಳಷ್ಟು ಜನ ಇಲ್ಲಿ ಸುತ್ತಮುತ್ತ ನೋಡಕ್ಕೆ ನಿಂತಿದ್ದಾರೆ. ನೀವು ನೋಡ್ತಿರ್ಬೋದು, ಅಬ್ಸರ್ವ್ ಮಾಡ್ತಿರ್ಬೋದು. ನೋಡಿ, ಎಲ್ಲೆಲ್ಲಿ ಹತ್ತಿ ನಿಂತು ನೋಡ್ಲಾಕತ್ತಾರ ನೋಡ್ರಿ. ನೋಡ್ರಿಪ್ಪ, ಎಲ್ಲೆಲ್ಲಿ ಹತ್ತಿ ನಿಂತು ನೋಡ್ಲಾಕತ್ತಾರ. ಪಾಪ ನಶೀಕನ್ಯಾಗ ಇವ್ರನ್ನ ನಾಳೆ ಇರುವಂಥ ರ್ಯಾಲಿಗಳು, ಇವರೆಲ್ಲ ವಿದ್ಯಾರ್ಥಿಗಳು ಏನೈತಲ್ಲ, ನಾಳೆ ಇರುವಂಥ ರ್ಯಾಲಿಗಳ. ನಿಮಗೂ ಕೂಡ ನಾಳೆ ಎಲ್ಲರಿಗೂ ಶುಭವಾಗಲಿ, ಜಯ ನಿಮ್ದಾಗಲಿ ಅಂತೇಳಿ ಭಾವಿಸ್ತೀನಿ. ಜೈ ಹಿಂದ್, ಜೈ ಭಾರತ್.